ಹಾವನೂರು ಬಡಾವಣೆಯ ಸೌಂದರ್ಯ ಪಿಯು ಕಾಲೇಜು ಆವರಣದಲ್ಲಿ ಜೀವ ಸ್ಪಂದನ ಸೇವಾ ಟ್ರಸ್ಟ್ ವತಿಯಿಂದ ಚಳಿಗಾಲದ ಪ್ರಯುಕ್ತ ಬಡವರಿಗೆ ಕಂಬಳಿ ವಿತರಿಸಲಾಯಿತು. ಬಳಿಕ ಟ್ರಸ್ಟ್ ಅಧ್ಯಕ್ಷ ಜೀವನ್ ಕಿಶೋರ್ ಅವರು ಮಾತನಾಡಿದರು. ಪ್ರತಿ ವರ್ಷ ಚಳಿಗಾಲದಲ್ಲಿ 8ನೇ ಮೈಲಿಯಿಂದ ಮೆಜೆಸ್ಟಿಕ್ ಮಾರ್ಕೆಟ್, ಎಲೆಕ್ಟ್ರಾನಿಕ್ ಸಿಟಿವರೆಗೂ ರಾತ್ರಿ ವೇಳೆ ನಿರಾಶ್ರಿತರು, ಅನಾಥರಿಗೆ, ರಸ್ತೆ ಬದಿ ಮಲಗಿದವರಿಗೆ ಊಟ, ನೀರು, ಕಂಬಳಿ ವಿತರಿಸ್ತಾ ಇದ್ವು. ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲ ಕಡೆ ಹುಡುಕಿದ್ರು 10ರಿಂದ 15 ಜನ ಮಾತ್ರ ನಿರಾಶ್ರಿತರು ಸಿಗ್ತಾರೆ. ಈಗ ಅವರೆಲ್ಲ ಅನಾಥಾಶ್ರಮಗಳಿಗೆ ಸೇರಿದ್ದಾರೆ. ಅದಕ್ಕಾಗಿ ಈ ಕ್ಷೇತ್ರದ ಬಡವರನ್ನ ಗುರುತಿಸಿ ಅವರಿಗೆ ಕಂಬಳಿ ವಿತರಿಸ್ತಾ ಇದ್ದೇವೆ ಅಂತ ಹೇಳಿ ತಿಳಿಸಿದರು. ಸಂದರ್ಭದಲ್ಲಿ ಭೂಮಿಕಾ ಸೇವಾ ಟ್ರಸ್ಟ್ ಗೌರವ ಅಧ್ಯಕ್ಷ ರಾಜೇಂದ್ರ ಕಣ್ಣೂರು, ಟ್ರಸ್ಟ್ ಪದಾಧಿಕಾರಿಗಳಾದ ಲೋಕೇಶ್, ಕಾವ್ಯ, ರವೀಣ್, ಸುಷ್ಮಾ, ಅನಸೂಯ, ವಿಜಯಲಕ್ಷ್ಮಿ, ನಂದಿನಿ, ಚಿಕ್ಕತಾಯಮ್ಮ, ತೇಜಸ್ವಿ, ಭಾವನಾ, ಅಭಿಷೇಕ್ ಮುಂತಾದವರು ಇದ್ದರು. ವರದಿ ಪ್ರಸನ್ನ ಕುಮಾರ್, MAHAYUDDHA NEWS, ಬೆಂಗಳೂರು.
ಡೌನ್. ಹಾಂ, ಅದು ಮೇಲೆ. ಹಾಂ, ಓಕೆ, ಹಂಗೆ.
ಫ್ರೆಂಡು ಅವ್ರು ಕಳಿಸ್ಕೊಟ್ಟಿದ್ದಾರೆ. ಆದರೆ ಇಂಥ ಕಷ್ಟದಲ್ಲೂ ಈ ಕಾಲದಲ್ಲೂ ಈ ಥರ ದಾನ ಮಾಡೋ ವ್ಯಕ್ತಿಗಳನ್ನ ನಾನು ತುಂಬ ಅಪರೂಪವಾಗಿ ಕಾಣ್ತಾ ಇದ್ದೀನಿ. ನಿಜವಾಗ್ಲೂ ಇವ್ರ ಕುಟುಂಬಗಳನ್ನ ದೇವ್ರು ಬಲಪಡಿಸ್ಬೇಕು, ಇವ್ರು ಚೆನ್ನಾಗಿರ್ಬೇಕು. ಆದರೆ ಪಾಪ ಇವ್ರು ತುಂಬ ಸಹಾಯ.
ಚಳಿಗಾಲದಲ್ಲಿ ಈ ಬೆಡ್ಶೀಟ್ ಕೊಡುವಂಥದ್ದು ನೋಡಿ, ಎಲ್ಲೋ ಒಂದು ಕಡೆ ಕಾಟಾಚಾರಕ್ಕೆ ಬೆಡ್ಶೀಟ್ ಕೊಡ್ತಾರೆ ಅವರು. ಅದರಲ್ಲಿನೂ ಕೂಡ ಒಂದು ಕ್ವಾಲಿಟಿ ಬೆಡ್ಶೀಟ್ಗಳನ್ನ ಅದು ಯಾರಿಗೆ ಬೇಕಾಗಿದೆ ಅಂಥವರಿಗೆ ಕೊಟ್ಟು ಒಂದು ಸಾಮಾಜಿಕ ಕಳಕಳಿ ತೋರಿಸ್ತಾ ಇರಲ್ಲ. ಅದಕ್ಕೆ ನಾವು ಒಂದು ಎರಡು ಸಲ ಹೇಳಲೇಬೇಕು. ಯಾಕಂದರೆ ಸುಮ್ಮನೆ ಕಾಟಾಚಾರಕ್ಕೆ ಒಂದೇ ಒಂದು ಬೆಡ್ಶೀಟು, ಒಂದು ಬಾಳೆಹಣ್ಣು ಕೊಟ್ರು ಕೂಡ ತೋರಿಸುವಂಥ ಜನ ಇರಬೇಕಾದ್ರೆ ಸರ್, ಎಲ್ಲಿ ನಾನು ಫೇಸ್ಬುಕ್ಕಲ್ಲಿ ಹಾಕಲ್ಲ, ಅದರಲ್ಲಿ ಹಾಕಲ್ಲ. ನಾವು ಮಾಡ್ತಾ ಇರೋದು ನಮ್ಮ ಒಂದು ಸಾಮಾಜಿಕ ಕಳಕಳಿಗೋಸ್ಕರ. ಆ ಒಂದು ಮನೋಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ನಮ್ಮ ಟೀಮನ್ನು ಹಂಗೆ ಇದೆ. ಅವ್ರ ಟೀಮ್ ಒಳ್ಳೇದಾಗಲಿ, ಇನ್ನೂ ಅವ್ರ ಎತ್ತರಕ್ಕೆ ಬೆಳೀಲಿ, ಜೀವ ಸ್ಪಂದನ ಸೇವಾ ಟ್ರಸ್ಟು ಎತ್ತರಕ್ಕೆ ಬೆಳೀಲಿ ಅಂತ ಈ ಮುಖಾಂತರ ನಾನು ಅವ್ರನ್ನ ಕೇಳ್ಕೊತೀನಿ. ಒಳ್ಳೇದಾಗಲಿ ಸರ್.
ಫಾರಿನಿಂದ ಅಲ್ಲಿಂದ ಇಲ್ಲಿಂದ ಫ್ರೆಂಡ್ಸ್ ಇಲ್ಲ, ಟ್ರಸ್ಟ್ ಅಂದ ತಕ್ಷಣ ಅನ್ಕೊಂಡ್ಬಿಡ್ತಾರೆ ಎಲ್ಲಿಂದ ನಾವು ದುಡ್ಡು ಬಂದ್ಬಿಟ್ಟಿದೆ ಅಂತ. ಹಂಗೆಲ್ಲ ಇಲ್ಲ. ಇಲ್ಲೆಲ್ಲ ಇರೋರೆಲ್ಲ IT BTL work ಮಾಡೋರು, ಬೇರೆ ಬೇರೆ ಫೀಲ್ಡಲ್ಲಿ ಇರೋರು. ಸೊ ಎಲ್ಲರೂ ಒಂದೊಂದು ಇಷ್ಟೊಂದು ಹಾಕ್ಕೊಂಡು ಯಾರೋ ನಮ್ಮ ಕೈನಿಂದ ಯಾರಿಗೋ ಒಬ್ರಿಗೆ ಸಹಾಯ ಆಗಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹೀಗೆ ಯಾವುದೇ ಹಬ್ಬ ಇದ್ದಾಗ ಹಬ್ಬಗಳಿಗೆ ಎಷ್ಟೋ ಜನಕ್ಕೆ ಹಬ್ಬಗಳು ಮಾಡ್ಕೊಳ್ಳೋಕೆ ಅವ್ರಿಗೆ ಇದಿರಲ್ಲ. ಅಯ್ಯೋ, ಬರೋ ಸಂಬಳ ನಮಗೆ ರೆಂಟ್ಗೆ ಆಗ್ತಿಲ್ಲ, ಮಕ್ಳಿಗೆ ಫೀಸ್ಗೆ ಆಗ್ತಿಲ್ಲ ಅಂತ ಒದ್ದಾಡ್ತಿರ್ತಾರೆ.